ನಮಸ್ತೆ ವೀಕ್ಷಕರೇ, ಇದೇನಪ್ಪ ಇದು ಯಾವ ಥರದಪ್ಪ ದೇವರ ಕಣ್ದೃಷ್ಟಿ ಬಂಧನ? ಈ ಕಟ್ ಹೊಡೆದಿದ ತಕ್ಷಣ ದಿಗ್ಬಂಧನ ಎಂದರೆ ನಿವಾರಣೆ ಆಗುತ್ತಾ ಅನ್ನೋ ಪ್ರಶ್ನೆ ಹುಟ್ಟುತ್ತಿದ್ದರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. ಸುಮಾರು 18 ವರ್ಷ ಈ ಅಮ್ಮನವರ ದೇವಸ್ಥಾನದಲ್ಲಿ ಕಣ್ಣು ದೃಷ್ಟಿಯ ದಿಗ್ಬಂಧನ ಮಾಡಿ ಆ ದಿಗ್ಬಂಧನವನ್ನು ಅಮ್ಮನವರ ದೃಷ್ಟಿಕಟ್ಟನ್ನು ಹೇಗೆ ನಿವಾರಣೆ ಮಾಡಿದ್ದಾರೆ ಎಂದು ತೋರಿಸ್ತಾ ಹೋಗ್ತೀವಿ. ವೀಕ್ಷಕರೇ, ನೀವು ನೋಡ್ತಾ ಹೋಗಿ. ಅದು ಎಂಥದೇ ದಿಗ್ಬಂಧನವಾಗಿರಲಿ, ಯಾವ ಥರದೇ ದಿಗ್ಬಂಧನ ಆಗಿರಲಿ, ಹಟ್ಟಿಲಕ್ಕಮ್ಮ ಜಲಗಿರಿಯಮ್ಮ ಕ್ಷಣದಲ್ಲಿ ದಿಗ್ಬಂಧನವನ್ನು ನಿವಾರಣೆ ಮಾಡಿಕೊಡ್ತಾರೆ. ವೀಕ್ಷಕರೇ, ಅಷ್ಟೇ ಅಲ್ಲ, ಜಮೀನು ವಿಚಾರ, ವಾಮಾಚಾರ ಆಗಿರಬಹುದು, ಮನೆಯಲ್ಲಿ ಮಾಟ ಮಂತ್ರವೂ ಆಗಿರಬಹುದು, ಎಲ್ಲದಕ್ಕೂ ಈ ಹಟ್ಟಿಲಕ್ಕಮ್ಮ ಜಲಗಿರಿಯಮ್ಮ ಕ್ಷಣದಲ್ಲಿ ನಿವಾರಣೆ ಮಾಡಿಕೊಡುತ್ತಾರೆ. ಈ ಕೆಳಗಿನ ದೇವಸ್ಥಾನದ ನಂಬರನ್ನು ಸಂಪರ್ಕಿಸಿ.
ಅದು ದೇವ್ರು ಯಾವ ದೇವ್ರು ಮಾಡಿದಾರೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ?
ಫುಲ್ ಹಂಗೆ ಎಡೆ ಮಾಡ್ಕೊಂಡು ಹಂಗೆ ಬಾ ಹಿಂದಕ್ಕೆ.
ನಮಸ್ತೆ ವೀಕ್ಷಕರೇ. ನಮಸ್ತೆ ಯಜಮಾನ್ರೆ, ಇದು ನಿಮ್ಮದು ದೇವರು ಏನಾಗಿತ್ತು, ಇದನ್ನ ಯಾವ ರೀತಿ ಸರಿಯಾಗಿತ್ತು? ಈಗ ನಿಮ್ಗೆ ಇಲ್ಲಿ ನಾವು ಮಾಡಿದ್ದು ಪೂಜೆ ಕೈಕರ್ಯಗಳು ನಿಮ್ಗೆ ಸರಿ ಅನ್ನಿಸ್ತಾ?
ಹ್ಞೂ ಸರಿ.
ಈಗ ಇದು ದೇವರು ಈಗ ಏನು ಯಾವಾಗ್ಲಿಂದ ಇದು ಕಟ್ಟಾಗಿತ್ತು, ಎಷ್ಟು ದಿನದಿಂದ ಇದು ನಿಂತೋಯ್ತು?
ಆಲೆಗೆ 15 20 15 18 ವರ್ಷದಿಂದಲೂ ನಿಂತೋಗ್ಬಿಟ್ಟಿತ್ತು.
ಇದಕ್ಕೆ ದಿಗ್ಬಂಧನ ಮತ್ತೆ ಅಷ್ಟ ದಿಗ್ಬಂಧನ ಮಾಡಿದ್ರು. ಅಷ್ಟ ದಿಗ್ಬಂಧನ ಕಟ್ಗಳು ಜೋಡಿಸಿ ಅಷ್ಟ ದಿಗ್ಬಂಧನ ಕಟ್ಟು ಹೊಡೆದು ಈಗ ತಾಯಿಗೆ ಏನೋ ದೃಷ್ಟಿ ಕಟ್ ಮಾಡಿದ್ರು, ಮತ್ತೆ ಮಾತು ವಾಕ್ ಸಿದ್ಧಿ ಮಾಡಿದ್ರು. ಇದು ಕಟ್ ಮಾಡಿ ನಿವಾರಣೆ ಮಾಡೈತೆ.
ಹೌದು.
ಈಗ ಇದನ್ನ ನಿವಾರಣೆ ಆದ್ಮೇಲೆ ನಿಮ್ಗೆ ಅನುಭವಕ್ಕೆ ಹೆಂಗ್ ಬಂತು? ಈಗ ಕಟ್ಟುಗಳು ಚೆನ್ನಾಗಿ ಇಲ್ಲಿ ಒಂದು ಹೋಮ ಅನ್ನತಕ್ಕದ್ದು ಮಾಡಿ ದೇವ್ರನ್ನ ಆಹ್ವಾನ ಮಾಡ್ಕೊಂಡು ಎಲ್ಲದೂ ಈಗ ಸರಿ ಅನ್ನಿಸ್ತಾ ನಿಮಗೆ?
ಹ್ಞೂ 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 ಸರಿ ಸರಿ ಆಯಿತು, ಸರಿ ಆಯಿತು.
ನಿಮಗೆ ಈಗ ಎಲ್ಲರಿಗೂ ಒಂದು ಪ್ರಚಾರಕ್ಕೆ ಅನುಭವ ಬಂತು.
ಹ್ಞೂ
ಈಗ ನಮ್ಮ ಪುರೋಹಿತರು ಮತ್ತೆ ಅದಕ್ಕೆ ಹೋಮ ಇದನ್ನ ಹವನ ಮಾಡಿದ ಮೇಲೆ ಆ ಹೋಮದ ಪ್ರಕಾರ ಏನಾಯ್ತು, ಇದನ್ನ ಮೂಲ ವಿಶಿಷ್ಟ ಹೆಂಗೆ ನಿಮಗೆ ಇದನ್ನ ಆ ತಾಯಿ ಆರಾಧನೆ ಕೊಟ್ಟರು ನಿಮಗೆ ಹೇಳಿ.
ಹ್ಞೂ.
ಅದನ್ನ ನಿಮಗೆ ಈಗ ನಿಮ್ಗೆ ಮೊದಲಿದ್ದಕ್ಕೂ ಈಗ ನಿಮ್ಗೆ ಏನು ಅನುಭವ ಕೊಟ್ಲು ತಾಯಿ?
ನಮಗೆ ಈಗ ಮೊದಲಿಗಿಂತ ಈಗ ತಾಯಿ ಕಳೆನೂ ಬಂದೈತೆ. ಇದು ಒಂಥರ ಮಂಕಾಗಿ ಇದಾಗಿದ್ದರಿಂದ ಕಳೆ ಬಂದು ಚೆನ್ನಾಗಿ ನಮಗೆ ಇದಾಗ್ತಾ ಐತೆ ಈಗ.
ಈಗ ನಿಮ್ಗೆ ಅನುಭವಕ್ಕೆ ಇಲ್ಲಿ ಈಗ ನಮ್ಮ ಹಿಂದಿನ ಒಂದು ಕತ್ಲು ಕೌಕಡ್ರಕ್ಕೂ ಈಗ ಬೆಳಕಿನ ಕಡೆ ಬಂದಿರೋ ಅಂತ ಒಂದು ಪ್ರಚಾರ ನಿಮ್ಗೆ ಗೊತ್ತಾಗ್ತಾ ಐತೆ ಈಗ.
ಹೌದೌದು.
ಅದನ್ನು ನಿಮಗೀಗ ಏನು ಅನ್ನಿಸ್ತು ಪುರೋಹಿತರು, ನೀವು ಇಲ್ಲಿ ಕಾರ್ಯಗಳು ಯಾವ ರೀತಿ ಸುಗಮಿಸ್ತಾರೆ?
ನಿನ್ನೆ ನಾವು ಇಲ್ಲಿ ಮೊದಲಿಗೆ ಬಂದಾಗ ಈ ಒಂದು ಭಾಳ ಅಸಮಾಧಾನ ಮತ್ತು ಅಶಾಂತಿ ಒಂದು ದೇವಸ್ಥಾನ ಅನ್ನೋ ಒಂದು ಫೀಲಿನೂ ಇರಲಿಲ್ಲ ನಮಗೆ. ಅಂಥದ್ರಲ್ಲಿ ನಿನ್ನೆ ನಾವು ಹೋಮ ಹವನಾದಿಗಳನ್ನೆಲ್ಲ ಮುಗಿಸಿ ಬಲಿ ಪೂಜೆಗಳನ್ನೆಲ್ಲ ಮಾಡಿ ಅಮ್ಮನಿಗೆ ಹವಿಸ್ಕೊಟ್ಟು ಅಮ್ಮನ ಆಹ್ವಾನ ಮಾಡಿದ ನಂತರ ಇಲ್ಲಿ ಯಥೇಚ್ಛವಾಗಿ ನಿನ್ನೆ ಬದಲಾವಣೆ ಆಗಿದೆ.
ಹ್ಞೂ
ಮುಖದಲ್ಲಿ, ಅಮ್ಮನ ಮುಖದಲ್ಲಿ ಒಂದು ತೇಜಸ್ಸು ಬಂದಿದೆ.
ಈಗ ಇದನ್ನು ನಾವು ಆವಾಹನೆ ಮಾಡ್ಕೊಂಡು ಈಗ ಏನೈತೆ ವಾಕ್ಸಿದ್ಧಿ ಮತ್ತು ಇದನ್ನು ಕಣ್ಣು ದೃಷ್ಟಿ ಎರಡು ಈಗ ನಿಮಗೆ ಸರಿಯಾಗಿ ಆಯ್ತು. ಈಗ ನಾವು ಏನು ಅಷ್ಟ ದಿಗ್ಬಂಧನ ಕಟ್ಗಳು ಏನೈತೆ ಕಟ್ಟು ಕ್ಲಿಯರ್ ಆಗೈತಿ.
ಹ್ಞೂ ಹ್ಞೂ
ಈಗ ಎಲ್ಲದೂ ಅಮ್ಮ ಒಳಗಡೆ ಮತ್ತು ಹೊರಗಡೆ ಸಂಚಾರಣೆ ಆಗುತ್ತಾರೆ. ಈಗ ನೀವು ಈಗ 48 ದಿನ ಪೂಜಾ ಕಾರ್ಯಕ್ರಮ ಮಾಡ್ಕೊಂಡು ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ಜಪ ಮಾಡಬೇಕು.
ಹ್ಞೂ
ನಿಮ್ಮ ಶಕ್ತಿ ನೀವೇನೈತೆ ಒಂದು ಮಗು ಥರ. ಈಗ ನಿಮ್ಮಲ್ಲಿ ತಾಯಿ ನಿಮ್ಮ ಅದನ್ನು ಯಾವ ರೀತಿ ಬೆಳೆಸ್ತಾರೆ, ಅವರು ಯಾವ ರೀತಿ ನಿಮ್ಗೆ ವಿದ್ಯಾಭ್ಯಾಸ ಕಲಿಸ್ತಾರೆ, ಆ ಶಿಕ್ಷಣ ಅನ್ನತಕ್ಕದ್ದು ಅವ್ರ ಮುಖಾಂತರ ನೀವು ಕಲಿಬೇಕು.
ಹ್ಞೂ ಹ್ಞೂ
ಬಂದು ಭಕ್ತಾದಿಗಳನ್ನ ಯಾವ ರೀತಿ ನೀವು ಅದನ್ನು ಜವಾಬ್ದಾರಿತನದಲ್ಲಿ ಅವ್ರನ್ನ ಯಾರನ್ನೂ ಇದರಲ್ಲಿ ಮೇಲು ಕೀಳು ಅನ್ನೋಂಗೆ ಸಾಹುಕಾರ ಆಗಲಿ, ಬಡವಾಗಲಿ, ಭಿಕ್ಷುಕ ಆಗಲಿ ಎಲ್ಲ ಒಂದೇ ಸಮಾನ ನೋಡಬೇಕು.
ಹ್ಞೂ
ಇದರಲ್ಲಿ ಬರೋ ಭಕ್ತಾದಿಗಳಿಗೆ ಯಾವ ಆರೋಗ್ಯ ಸಮಸ್ಯೆ ಆಗಿರಲಿ, ಒಂದು ಮಾಟ ಮಂತ್ರ ಒಂದು ಯಾವುದೇ ಪ್ರಯೋಗದಲ್ಲಿ ಮುಳುಗಿದ್ದನು ಆ ತಾಯಿ ಮುಖಾಂತರ ತಾಯಿ ನಿಮ್ಗೆ ಏನು ವಿದ್ಯಾಭ್ಯಾಸ ಮಾಡಿ ನಿಮ್ಮನ್ನ ಶಿಕ್ಷಣದಿಂದನ ಆ ದಾರಿ ಎಳೆದಿರ್ತಾರಲ್ಲ, ಆ ವಿದ್ಯೆ ಪ್ರಕಾರದಿಂದ ನೀವೇನೈತೆ ಅವ್ರಿಗೆ ಬರೋ ಭಕ್ತಾದಿಗಳ ಸಂಕಷ್ಟಗಳನ್ನ ನೀವೊಂದು ನೀರಿನಲ್ಲಿ ಇದು ಮಾಡ್ತೀರೋ, ಒಂದು ನಿಂಬೆಹಣ್ಣಲ್ಲಿ ಇದು ಮಾಡಿದಾಗ, ಆ ಹೋಮ ಮಾಡಿದಾಗ ಅದು ಅವ್ರ ಕಷ್ಟಗಳು ಅವ್ರಿಗೆ ಪರಿಹಾರ ಆಗುತ್ತೆ.
ಸರಿ ಸರಿ
ಹಾಂ,
ಬರೀ ತೀರ್ಥ ನಿಂಬೆಹಣ್ಣಿನಿಂದಲೇ ಸಾಕಷ್ಟು ಕೆಲಸಗಳನ್ನು ಆಗ್ತವೆ.
ಸರಿ.
ಪ್ರತಿ
ಅದರಲ್ಲಿ ನಿನಗೆ ಅಮ್ಮನರ ಶಕ್ತಿ ಬೇಕು. ನಿನಗೆ ಅವ್ರ ವಿದ್ಯಾಭ್ಯಾಸ ನೀನೇನೈತೆ 48 ದಿನ ನಿನಗೆ ವ್ರತ ಮಾಡಬೇಕು ಅಂದರೆ ನಿನಗೆ
ಹ್ಞೂ ಹ್ಞೂ
ಅಭ್ಯಾಸ ಮಾಡೋದು.
ಒಂದೊಂದು ದಿನನೂ ಒಂದೊಂದು ಸಬ್ಜೆಕ್ಟ್ ನಿಮಗೆ ನಾವು ಒಂದೊಂದು ಪಾಠಗಳು ಒಂದೊಂದು ದಿನ ಹೆಂಗೆ ಪಾಠ ಓದ್ಕೊಂಡು ಕಲ್ತ್ಕೊಂತೀವೋ ಆ ಥರ ನೀವು ಪಾಠ ಕಲ್ತ್ಕೊಬೇಕು.
ಹ್ಞೂ ಸರಿ.
ಅಮ್ಮನವ್ರ ಜ್ಞಾನ ಕುಂತ್ಕೊಬೇಕಾದ್ರೆ ಅದಕ್ಕೆ ಮೈ ಮೇಲೆ ಒಂದು ಹಾವು ಬಂದ್ರು ಅರ್ಧಾಡಂಗಿಲ್ಲ, ಒಂದು ಇರುವೆ ಏನೇ ಬಂದ್ರು ಅವೆಲ್ಲ ದೇವ್ರದ.
ಹ್ಞೂ.